ವಿದ್ಯಾರ್ಥಿಗಳ, ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ನಾವು ರಚನೆಗಳನ್ನು ನಾನು ತಗೊಳ್ತೀನಿ ಈ ವಿಡಿಯೋದಲ್ಲಿ. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಮೊದಲನೇದಾಗಿ ಮೂರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಅಂತಂದೇಳಿ ಕೊಟ್ಟಿದ್ದಾನೆ. ಇದನ್ನು ನಾವು ಈ ವಿಡಿಯೋದಲ್ಲಿ ರಚನೆಯನ್ನು ಮಾಡೋಣ. ಮೊದಲನೇದಾಗಿ ಮೂರು ಸೆಂಟಿಮೀಟ್ರ್ ಇರ್ತಕ್ಕಂಥ ಒಂದು ವೃತ್ತವನ್ನು ಹೇಳ್ಕೊಳ್ಳೋಣ. ಇಲ್ಲಿ ಮೂರು ಸೆಂಟಿಮೀಟ್ರ್ ಇರ್ತಕ್ಕಂಥ ವೃತ್ತವನ್ನು ಹೇಳ್ಕೊಂಡ್ರೆ ಇದು ಮೂರು ಸೆಂಟಿಮೀಟ್ರ್ ಇರ್ತಕ್ಕಂಥ ವೃತ್ತ. ಇದರಲ್ಲಿ ನಮಗೆ ಅರವತ್ತು ಡಿಗ್ರಿ ಬೇಕು. ಅರವತ್ತು ಡಿಗ್ರಿ ಬೇಕು ಸ್ಪರ್ಶಕಗಳ ನಡುವಿನ ಕೋನ ಅಂದರೆ ಅದಕ್ಕೇನು ಮಾಡೋಣ, ಒಂದು ವ್ಯಾಸವನ್ನು ಹೇಳ್ಕೊಳ್ಳೋಣ. ವ್ಯಾಸವನ್ನು ಹೇಳ್ಕೊಳ್ಳೋಣ. ಇದರಲ್ಲಿ ನಾವು ನೂರ ಇಪ್ಪತ್ತು ಡಿಗ್ರಿಯನ್ನು ರಚನೆಯನ್ನು ಮಾಡಿಕೊಳ್ಳೋಣ. ಹಾಗೆಯೇ ಇದನ್ನು ಮೂರು ಭಾಗವನ್ನು ಮಾಡಿಕೊಳ್ಳೋಣ. ಅಲ್ಲಿಗೆ ನಮಗೇನು ಸಿಗುತ್ತೆ, ಒಂದು ಅರವತ್ತು ಡಿಗ್ರಿ, ಇನ್ನೊಂದು ಇದರಲ್ಲಿ ಇದು ಅರವತ್ತು, ಇದು ನೂರ ಇಪ್ಪತ್ತು ಡಿಗ್ರಿ ಸಿಗ್ತಕ್ಕಂಥದ್ದು. ಇದನ್ನು ಹೇಳ್ಕೊಂಡ್ರೆ ಇದು ನಮಗೆ ನೂರ ಇಪ್ಪತ್ತು ಡಿಗ್ರಿ ಸಿಕ್ಕಿರ್ತಕ್ಕಂಥದ್ದು. ಈಗ ನಮಗೆ ಸ್ಪರ್ಶಕಗಳ ನಡುವಿನ ಕೋನ, ಅದರಿಂದ ಇಲ್ಲಿ ಈ ಬಿಂದುವಿನಲ್ಲಿ ಅಂದರೆ ಉದಾಹರಣೆಗೆ ನಾವೇನು ಮಾಡೋಣ, ಇದನ್ನು ಎ ಅಂತ ಇಟ್ಕೊಳ್ಳೋಣ, ಇದನ್ನು ಬಿ ಅಂತ ತಗೊಳ್ಳೋಣ. ಇಲ್ಲಿ ಬಿ ಬಿಂದು ಮತ್ತು ಎ ಬಿಂದುವಿನಲ್ಲಿ ಸ್ಪರ್ಶಕಗಳನ್ನು ರಚನೆ ಮಾಡಿಕೊಳ್ಳೋಣ. ಅದಕ್ಕೆ ಅರ್ಧ ವೃತ್ತ ಎಳ್ಕೊಳ್ಳಿ, ಅದಾದ ಮೇಲೆ ಕಂಸಗಳನ್ನು ಎಳೀರಿ. ನೆಕ್ಸ್ಟ್ ಬಂತು ಇದಕ್ಕೆ ಅದೇ ರೀತಿಯಾಗಿ ಕಂಸವನ್ನು ಎಳ್ಕೊಳ್ಳಿ. ಅವಾಗೇನಾಗುತ್ತೆ ನಿಮಗೆ, ಇದು ರೇಖೆ ಒಂದು ಸ್ಪರ್ಶಕ ಆಯಿತು. ಹಾಗೆಯೇ ಅದೇ ರೀತಿಯಾಗಿ ಈ ಬಿಂದುವಿನಲ್ಲೂ ಕೂಡ ಸ್ಪರ್ಶಕವನ್ನು ಎಳ್ಕೊಳ್ಳಿ.
ಇದನ್ನು ಕೂಡ ಅರ್ಧ ವೃತ್ತ ಎಳ್ಕೊಳ್ಳಿ. ಅದಾದಮೇಲೆ ಕಂಸವನ್ನು ಎಳೀರಿ. ಈ ಕಂಸದಿಂದ ಮುಂದುಗಡೆ ತಗೊಳ್ಳಿ, ಈ ಕಂಸಕ್ಕೆ ಕತ್ತರಿಸಿ. ಅಲ್ಲಿಗೇನಾಯಿತು? ನಮಗೆ ಒಂದು ಸ್ಪರ್ಶಕ ಬಿಂದುವಿಗೆ ಎಳೀತಕ್ಕಂಥದ್ದಕ್ಕೆ ಛೇದಿಸುವ ಬಿಂದು ಸಿಕ್ತು. ಇಲ್ಲಿ ಇದು ತ್ರಿಜ್ಯ, ಇದು ಸ್ಪರ್ಶಕ, ಇದನ್ನು ಪಿ ಅಂತ ಇಟ್ಕೊಳ್ಳೋಣ. ಇದು ನೂರ ಇಪ್ಪತ್ತು ಡಿಗ್ರಿ ಆದರೆ ಇದೇನಾಗುತ್ತೆ? ತೊಂಬತ್ತು ಡಿಗ್ರಿ. ತ್ರಿಜ್ಯ ಮತ್ತು ಸ್ಪರ್ಶಕ, ಹಾಗೆಯೇ ತ್ರಿಜ್ಯ ಮತ್ತು ಸ್ಪರ್ಶಕ ತೊಂಬತ್ತು ಪ್ಲಸ್ ತೊಂಬತ್ತು, ಇದು ಪ್ಲಸ್ ನೂರ ಇಪ್ಪತ್ತು. ಅಲ್ಲಿಗೆ ಏನು ಸಿಕ್ತು? ನೂರ ಎಂಬತ್ತು ಪ್ಲಸ್ ನೂರ ಇಪ್ಪತ್ತು ಅಂದರೆ ಮುನ್ನೂರು ಡಿಗ್ರಿ ಆಯಿತು. ಇಲ್ಲಿ ನಮಗೆ ಅರುವತ್ತು ಡಿಗ್ರಿ ಬರುತ್ತೆ. ಅದನ್ನು ಬೇಕಾದರೆ ಕೋನ ಮಾಪಕದಲ್ಲಿ ಅಳತೆ ಮಾಡಿ ನೋಡಿಕೊಳ್ಳೋಣ. ಕರೆಕ್ಟಾಗಿ ನಮಗೆ ಅರವತ್ತು ಡಿಗ್ರಿ ಸಿಗ್ತಕ್ಕಂಥದ್ದು. ಇದು ಈ ರೀತಿಯಾಗಿ ನಮಗೆ ಮೂರು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಅಂದರೆ ರಚನೆ ಮಾಡ್ತಕ್ಕಂಥದ್ದು. ಇದು ಬರ್ತಕ್ಕಂಥದ್ದು ರಚನೆಯಲ್ಲಿ. ಇನ್ನೊಂದು ರಚನೆಯನ್ನು ತಗೊಳ್ಳೋಣ. ಇದು A B is equal to ಒಂಬತ್ತು ಸೆಂಟಿಮೀಟರ್, ಬಿ ಸಿ ಐದು ಸೆಂಟಿಮೀಟ್ರು, ಎ ಸಿ ಆರು ಸೆಂಟಿಮೀಟ್ರ್ ತ್ರಿಭುಜ ಎ ಬಿ ಸಿಯನ್ನು ರಚಿಸಿ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ತ್ರಿಭುಜ ಎ ಬಿ ಸಿಗೆ ಎರಡು ಬೈ ಮೂರರಷ್ಟಿರುವಂತೆ ಅಂತ ಕೇಳಿದ್ದಾನೆ. ಅಂದರೆ ಮೊದಲನೇದಾಗಿ ನಮಗೆ ಅಳತೆಗಳನ್ನು ತಗೊಂಡ್ರೆ A B is equal to ಒಂಬತ್ತು ಸೆಂಟಿಮೀಟ್ರು, ಹಾಗೆಯೇ ಬಿ ಸಿ ಐದು ಸೆಂಟಿಮೀಟ್ರು, ಎ ಸಿ ಆರು ಸೆಂಟಿಮೀಟ್ರು, ಅನುಪಾತ ಟೂ ಬೈ ತ್ರೀ ಅಂದರೆ ಎರಡು ಬೈ ಮೂರರಷ್ಟು ಇರೋ ಹಾಗೆ ತ್ರಿಭುಜವನ್ನು ರಚನೆ ಮಾಡಿಕೊಳ್ತಕ್ಕಂಥದ್ದು. ಮೊದಲನೇದಾಗಿ ನಾವು ಒಂಬತ್ತು ಸೆಂಟಿಮೀಟ್ರ್ ಇರ್ತಕ್ಕಂಥದ್ದನ್ನು ತಗೊಳ್ಳೋಣ. ಇಲ್ಲಿ ನಾನು ಒಂಬತ್ತು ಸೆಂಟಿಮೀಟ್ರ್ ಅಂದರೆ ಇಲ್ಲಿಂದ ತಗೊಳ್ತೀನಿ, ಒಂಬತ್ತರಿಂದ ಒಂಬತ್ತಕ್ಕೆ ಅಂದರೆ ನನಗೆ ಅಲ್ಲಿಗೆ ಒಂಬತ್ತು ಸೆಂಟಿಮೀಟ್ರ್ ಅಳತೆ ಸಿಕ್ತು. ಇದು ಎ ಬಿಯ ಉದ್ದ. ನೆಕ್ಸ್ಟ್ ಬಂತು ಎ ಸಿ ಆರು ಸೆಂಟಿಮೀಟ್ರ್ ತಗೊಳ್ತೀನಿ. ಆರು ಸೆಂಟಿಮೀಟ್ರಿಗೆ ನಾನು ಕೈವಾರದಲ್ಲಿ ಆರು ಸೆಂಟಿಮೀಟ್ರ್ ಅಳತೆಯನ್ನು ಇಟ್ಟುಕೊಳ್ತೀನಿ. ಇದನ್ನು ಎ ಇಂದ ಒಂದು ಕಂಸವನ್ನು ಎಳ್ಕೊಳ್ತೀನಿ. ನೆಕ್ಸ್ಟ್ ಬಂತು ಐದು ಸೆಂಟಿಮೀಟ್ರು. ಐದು ಸೆಂಟಿಮೀಟ್ರಿಗೆ ಇಟ್ಕೊಂಡು ಬಿಯಿಂದ ತಗೊಳ್ತೀನಿ. ಅದಾದಮೇಲೆ ಅವೆರಡನ್ನೂ ಕೂಡ ಸೇರಿಸಿಬಿಡ್ತೀನಿ.
ಇದು ನನಗೆ A B C, A B ಒಂಬತ್ತು, ಹಾಗೆಯೇ ಎ ಸಿ ಆರು, ಬಿ ಸಿ ಐದು ಸೆಂಟಿಮೀಟ್ರು. ಈಗ ಅನುಪಾತ ಟೂ ಬೈ ತ್ರೀ ಬೇಕು ನನಗೆ. ಅದಕ್ಕೆ ಎ ಬಿಯ ಕೆಳಭಾಗದಲ್ಲಿ ನಾನು ಲಘು ಕೋನ ಇರೋ ಹಾಗೆ ಒಂದು ರೇಖೆಯನ್ನು ಎಳ್ಕೊಳ್ತೀನಿ. ಇದನ್ನು ಎಕ್ಸ್ ಅಂತ ಇಟ್ಕೊಳ್ಳೋಣ. ಈಗ ಇದರ ಮೇಲೆ ನಾವು ಮೂರು ಭಾಗವನ್ನು ಮಾಡಿಕೊಳ್ಳೋಣ. ಯಾವುದು ಜಾಸ್ತಿ ಇರುತ್ತೋ ಅದನ್ನು ಭಾಗ ಮಾಡ್ಕೋಬೇಕು. ಒಂದು, ಎರಡು, ಮೂರು. ಮೂರು ಭಾಗವನ್ನು ನಾನು ಮಾಡಿಕೊಂಡಿದ್ದೀನಿ. ಇದರಲ್ಲಿ ಛೇದ ಯಾವುದಿರುತ್ತೋ ಅದು ಕೊನೆಯ ಬಿಂದುವಿಗೆ ಸೇರ್ಕೋಬೇಕು. ನೆಕ್ಸ್ಟು ಎರಡು ಭಾಗ, ಎ ಒನ್, ಎ ಟು, ಹಾಗೆಯೇ ಎ ತ್ರೀ. ಇಲ್ಲಿ ಎರಡನೇ ಭಾಗ ಅಂದರೆ ಇದಕ್ಕೆ ನಾವು ಸಮಾಂತರವಾಗಿ ಎಳ್ಕೋಬೇಕು. ಅದಕ್ಕೆ ಏನು ಮಾಡಿ, ಒಂದು ಅನುಕೂಲಕರ ತ್ರಿಜ್ಯದಿಂದ ಅಳತೆ ಬದಲಾವಣೆ ಮಾಡದ ಹಾಗೆ ಕಂಸಗಳನ್ನು ಎಳ್ಕೊಳ್ಳಿ. ಆಮೇಲೆ ಇದನ್ನು ಅಳತೆ ತಗೊಂಡು ಅದೇ ಅಳತೆಯಿಂದ ಗುರುತು ಮಾಡಿಕೊಳ್ಳಿ. ನೆಕ್ಸ್ಟು ಬಿ ಎ ತ್ರೀಗೆ ಸಮಾಂತರವಾಗಿ ರೇಖೆಯನ್ನು ಎಳೆಯಿರಿ. ಇದು ನಮ್ಮದು ಬಿ ಡ್ಯಾಶ್ ಆಯಿತು. ಹಾಗೆಯೇ ಬಿ ಸಿಗೆ ಸಮಾಂತರವಾಗಿ ಇನ್ನೊಂದು ರೇಖೆಯನ್ನು ಎಳೀರಿ. ಅಳತೆ ನೀವು ಎಷ್ಟು ಬೇಕಾದರೂ ಇಟ್ಕೊಳ್ಳಿ, ಆದರೆ ಅಳತೆಯನ್ನು ಬದಲಾವಣೆ ಮಾಡಬಾರ್ದು. ಇಲ್ಲಿಂದ ಅದೇ ಅಳತೆಯಿಂದ ಎಳ್ಕೊಳ್ಳಿ. ನೆಕ್ಸ್ಟ್ ಇದರ ಅಂತರವನ್ನು ನೋಡಿಕೊಳ್ಳಿ, ಅದೇ ಅಳತೆಯನ್ನು ಇಲ್ಲಿಯೂ ಕೂಡ ತಗೊಳ್ಳಿ. ನೆಕ್ಸ್ಟು ಅದಕ್ಕೆ ಸಮಾಂತರವಾಗಿ ರೇಖೆಯನ್ನು ಎಳೀರಿ. ಇದು ನಮ್ಮದು ಸಿ ಡ್ಯಾಶ್ ಆಗ್ತಕ್ಕಂಥದ್ದು. ಇದು ಎರಡು ಬೈ ಮೂರಕ್ಕೆ ಬರ್ತಕ್ಕಂಥ ರಚನೆ ಆಗಿರ್ತಕ್ಕಂಥದ್ದು. ಇನ್ನೊಂದು ಲೆಕ್ಕವನ್ನು ತಗೊಳ್ಳೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಇದೆ. ಇಲ್ಲಿ x plus y is equal to five, three x minus y is equal to three ಅಂತ ಇದೆ. ಇದನ್ನು ನಾವು ರಚನೆಯ ಮೂಲಕ ಅಂದರೆ ಗ್ರಾಫಿನ ಮುಖಾಂತರವಾಗಿ ನೋಡೋಣ ಏನು ಬರುತ್ತೆ ಅಂತಂದೇಳಿ. ಇದರಲ್ಲಿ ತಗೊಳ್ಳೋದಾದರೆ ಇದರಲ್ಲಿ x plus y is equal to five, ಇದನ್ನೇನು ಮಾಡ್ಬೋದು, y is equal to five minus x ಅಂತ ತಗೊಳ್ಳೋಣ. ಇದಕ್ಕೆ ಬೆಲೆಗಳನ್ನು ಹಾಕೋಣ, ಎಕ್ಸು ಮತ್ತು ವೈ. ಎಕ್ಸಿಗೆ ಝೀರೋ ಹಾಕಿದರೆ ಫೈವ್ ಬರುತ್ತೆ, ಒನ್ ಹಾಕಿದರೆ ಐದರಾಗ ಒಂದು ಕಳೆದ್ರೆ ನಾಲ್ಕು, ಎರಡು ಹಾಕಿದರೆ ಮೂರು ಬರುತ್ತೆ, ಮೂರು ಪಾಯಿಂಟ್ ಸಾಕು. ನೆಕ್ಸ್ಟ್ ಬಂತು three x minus y is equal to three ಇದೆ, ವೈ ಈ ಕಡೆಗೆ ಹಾಕೊಳ್ಳೋಣ. ವೈ ಈ ಕಡೆಗೆ ಹಾಕೊಂಡ್ರೆ ತ್ರೀ ಎಕ್ಸ್ ಮೈನಸ್ ತ್ರೀ ಆಯಿತು. ನೆಕ್ಸ್ಟ್ ಬೆಲೆ ತಗೊಂಡ್ರೆ ಎಕ್ಸು ವೈ ಝೀರೋ ಹಾಕಿದರೆ ಮೈನಸ್ ತ್ರೀ ಆಯಿತು. ಹಾಗೆಯೇ ಒಂದು ಹಾಕಿದರೆ ಮೂರ ಒಂದಲೇ ಮೂರು ಪ್ಲಸ್ ಮೂರು ಮೈನಸ್ ಮೂರು ಝೀರೋ ಆಗುತ್ತೆ. ಎರಡು ಹಾಕಿದರೆ ಮೂರೆರಡು ಆರು, ಆರರ ಮೂರು ಕಳೆದ್ರೆ ಮೂರು, ಅದರಲ್ಲಿ ಎರಡು ಮೂರು ಎರಡು ಮೂರು ನಮಗೆ ಸಿಗುತ್ತೆ. ಆದರೆ ಎಕ್ಸಿನ ಬೆಲೆ ಎರಡು, ವೈನ ಬೆಲೆ ಮೂರು ಸಿಗುತ್ತೆ. ಇದನ್ನು ನಾವು ನಕ್ಷೆಯಲ್ಲಿ ನೋಡೋಣ. ಇದನ್ನು ಗ್ರಾಫ್ನಲ್ಲಿ ತಗೊಂಡ್ರೆ ಮೊದಲನೇದಾಗಿ ಝೀರೋ ಫೈವ್, ಹಾಗೆಯೇ ಒನ್ ಫೋರ್, ಎರಡು ಮೂರು, zero minus three, one zero, two three. First ಬಂತು ಝೀರೋ ಫೈವ್ ಝೀರೋ ಫೈವ್ ಒಂದು ನಾಲ್ಕು. ನೆಕ್ಸ್ಟು ಟೂ ತ್ರೀ ಟೂ ಮತ್ತು ತ್ರೀ, ಝೀರೋ ಫೈವ್ ಒಂದು ನಾಲ್ಕು ಎರಡು ಮೂರು. ಇದನ್ನು ರೇಖೆಯನ್ನು ಹೇಳ್ಕೊಳ್ಳಿ. ಇದು ನಮ್ಮದು ಮೊದಲನೇ ಈಕ್ವೇಷನ್ನು x plus y is equal to five. Next ಎರಡನೇದು ತಗೊಂಡ್ರಿ, ಎರಡನೇದು zero minus three, zero minus three, one zero, two three ಅಲ್ಲಿಗೆ ಬರುತ್ತೆ. ಹಾಗಾಗಿಬಿಟ್ಟು ಇದನ್ನು ಈ ಥರ ಗುರುತು ಮಾಡಿಕೊಳ್ಳೋಣ. ಒನ್ ಮೈನಸ್ ತ್ರೀ, ಹಾಗೆಯೇ sorry zero minus three, zero Minus three, one zero, two three. ಅಲ್ಲಿ x is equal to two, y is equal to three ಅಂತಕ್ಕಂಥದ್ದು ನಮ್ಮದಾಗ್ತಕ್ಕಂಥದ್ದು. ಇದಿಷ್ಟು ಕೂಡ ನಿಮಗೆ ನಕ್ಷೆ ಮತ್ತು ರಚನೆಗಳನ್ನು ತೋರಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಉಳಿದಿರ್ತಕ್ಕಂಥ ಬೇರೆ ಲೆಕ್ಕಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.